ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪಾವನಾತ್ಮರೇ ಇಳಿದು ಬಾ ಸ್ವಾಮಿ, ದಯಿಸುವ ಅಗ್ನಿಯೇ ತುಂಬಿಸು ಶಕ್ತಿಯನು, ಪವಿತ್ರ ರೂಹನೇ ತುಂಬಿಸು ಶಕ್ತಿಯನು, ಸ್ವರ್ಗೀಯ ದಾನಗಳ ಸುರಿಸು ಈ ದಾಸನಲ್ಲಿ. ಪಾವನನೇ ಪರಮಾತ್ಮನೇ ಪಾವನಗೊಳಿಸೆನ್ನ, ಹೂಮಳೆಯಾಗಿ ಕೃಪೆಗಳನ್ನು ನಮ್ಮಲ್ಲಿ ಸುರಿಸಿಂದು, ಹೂಮಳೆಯಾಗಿ ವರಗಳನ್ನು ನಮ್ಮಲ್ಲಿ ಸುರಿಸಿಂದು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 12ನೇ ಅಧ್ಯಾಯ ವಚನ 8ರಿಂದ 10 ಪವಿತ್ರಾತ್ಮರ ವರಗಳ ಬಗ್ಗೆ ನಾವು ಧ್ಯಾನಿಸುತ್ತಾ ಬಂದೆವು. ಈ ದಿನ ನಾವು ನೋಡಲಿರುವ, ಪಡೆದುಕೊಳ್ಳಲಿರುವ ಪವಿತ್ರಾತ್ಮರ ವರ 1 ಕೊರಿಂಥ 12 ಒಬ್ಬನಿಗೆ 10, ಒಬ್ಬನಿಗೆ ಪವಾಡಗಳನ್ನು ಎಸಗುವ ಪರಾಕ್ರಮ, ಇನ್ನೊಬ್ಬನಿಗೆ ಪ್ರವಾದನೆ ಮಾಡುವ ಪ್ರತಿಭೆ. ಪ್ರವಾದನೆ ಮಾಡುವ ವರ ಯಾವ ಕ್ಯಾಟಗರಿಗೆ ಬರುತ್ತೆ? ಬೆಳಕಿನ ವರಗಳಲ್ಲಿ ಬರುತ್ತೆ. ಅದು ದಿವ್ಯ ದರ್ಶನ ಉಂಟಾಗುವುದು, ಅದು ಗೋಚರಿಸಲ್ಪಡುವುದು, ಅದು ಅವರಿಗೆ ಪ್ರಕಟಿಸಲ್ಪಡುವುದು ಎಂಬುದಾಗಿ. ಈ ಪ್ರವಾದನ ವರ, prophecy, the gift of prophecy, ಒಬ್ಬ ವ್ಯಕ್ತಿಯ ಕುರಿತು, ಒಂದು ದೇಶದ ಕುರಿತು, ಒಂದು ನಗರದ ಕುರಿತು, ಒಂದು ಕಾರ್ಯದ ಕುರಿತು ಮುಂದೆ ನಡೆಯಲಿರುವುದನ್ನ ಪ್ರವಾದನೆ ಮಾಡುವಂತದ್ದಾಗಿದೆ. ಯೋಹಾನ 16 ವಚನ 13ರಲ್ಲಿ ಪ್ರಭು ಯೇಸು ನುಡಿದರು, ಪರಿಶುದ್ಧಾತ್ಮರು ನಿಮ್ಮಲ್ಲಿ ಬಂದಾಗ ನಿಮ್ಮನ್ನು ಸಮಗ್ರ ಸತ್ಯದೆಡೆಗೆ ಕರೆದೊಯ್ಯುವರು, ಮುಂದೆ ನಡೆಯಲಿರುವ ಸಂಗತಿಗಳನ್ನು ಸಹ ನಿಮಗೆ ಮುಂಚಿತವಾಗಿ ತಿಳಿಸುವರು ಎಂಬುದಾಗಿ. ಆದ ಕಾರಣ ಪವಿತ್ರಾತ್ಮರಿಂದ ಪ್ರಕಟಿಸಲ್ಪಡುವಂಥದ್ದು ಪ್ರಾಫಸಿ, ಮುಂದೆ ಏನಾಗುತ್ತದೆ ಎಂಬುದರ ಕುರಿತು ನೀವು ಆ ಥರ ಪ್ರವಾದನೆಗಳನ್ನ ನಾವು ಎಷ್ಟೋ ಕೇಳಿದ್ದೇವೆ ಅಲ್ವಾ? ವಿಶೇಷವಾಗಿ ಪ್ರಭು ಯೇಸುವಿನ ಜೀವಿತದಲ್ಲಿ ಯೇಸುವಿನ ಕುರಿತು ಉಲ್ಲೇಖಿಸಲ್ಪಟ್ಟಿದ್ದ ಎಲ್ಲ ಪ್ರವಾದನೆಗಳು ನೆರವೇರಿತು ಎಂಬುದಾಗಿ. ಮತ್ತಾಯನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯದಲ್ಲಿ ನಾವು ನೋಡುವುದಾದರೆ, ಇಗೋ ಕನ್ನಿಕೆಯೊಬ್ಬಳು ಗರ್ಭ ತಳೆದು ಮಗುವನ್ನು ಪ್ರಸವಿಸುವಳು, ಆತನಿಗೆ ಇಮ್ಯಾನ್ಯುವೆಲ್ ಎಂದು ಹೆಸರಿಡುವರು ಎಂದು. ಮತ್ತಾಯ 2 ವಚನ 22ರಲ್ಲಿ ಇದನ್ನ ನಾವು ನೋಡ್ತೇವೆ. 23ನೇ ವಚನ, ಪ್ರವಾದಿ ಯೆಶಾಯನ ಮುಖಾಂತರ ಸರ್ವೇಶ್ವರ ಹೇಳಿದ ಪ್ರವಚನ ನೆರವೇರುವಂತೆ ಇದೆಲ್ಲ ಸಂಭವಿಸಿತು. ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ 7:14ರಲ್ಲಿ ಹೇಳಿದ ಪ್ರವಚನ ನೆರವೇರುವಂತೆ ಮತ್ತಾಯ 1:21ರಲ್ಲಿ ಪ್ರಭು ಯೇಸುವಿನ ಜನನವನ್ನ ನಾವು ನೋಡ್ತೇವೆ. ಮತ್ತೆ ಇನ್ನೊಂದು ಕಡೆ ಹೀಗೆ ನೋಡ್ತೇವೆ, ಈಜಿಪ್ಟ್ ದೇಶದಿಂದ ನನ್ನ ಕುಮಾರನನ್ನು ಕರೆದನು ಎಂದು ಪ್ರವಾದಿಯ ಮುಖಾಂತರ ಸರ್ವೇಶ್ವರ ಹೇಳಿದ ಪ್ರವಚನ ನೆರವೇರಿತು. ಈಜಿಪ್ಟ್ ದೇಶಕ್ಕೆ ಬಾಲಯೇಸುವನ್ನು ತೆಗೆದುಕೊಂಡು ತಂದೆ ತಾಯಿಗಳು ಪಲಾಯನ ಮಾಡಿದರು. ನಜರೇತ್ ಎಂಬ ಪಟ್ಟಣದಿಂದ ಅಲ್ಲಿಗೆ ಹೋಗಬೇಕಾಯಿತು. ಸೊ ಈಜಿಪ್ಟಿನಿಂದ ನನ್ನ ಪುತ್ರನನ್ನು ಕರೆದನು, ಅದು ಸಹ ಯೆರೆಮೀಯನ ಗ್ರಂಥದಲ್ಲಿ ಹೇಳಿದ ಪ್ರವಾದನೆ. ಮತ್ತೆ ಇದು ಮತ್ತಾಯ 2:6, ಜುದೇಯ ನಾಡಿನ ಬೆತ್ಲೆಹೇಮೆ ಎಂದು ಪ್ರವಾದಿ ಬರೆದಿದ್ದಾನೆ. ಜುದೇಯ ನಾಡಿನ ಬೆತ್ಲೆಹೇಮೆ, ನೀನು ಅಲ್ಪಳೇನು ಅಲ್ಲ, ಲೋಕೋದ್ಧಾರಕ ನಿನ್ನಿಂದಲೇ ಜನಿಸುವನು. ಮೀಕ 5:2 ಬಂದದ್ದ ಪ್ರವಾದನೆ ಅದು ನೆರವೇರುವಂತೆ. ಎಲ್ಲ ಆತನ ಬಾಸುಂಡೆಗಳಿಂದ ಗುಣವಾಯಿತು. ಮತ್ತಾಯ 8:16-17 ದೇವರ ಪ್ರವಾದನೆ ನೆರವೇರುವಂತೆ ಆಯಿತು. ಅದಕ್ಕೆ ಮತ್ತಾಯ 5:17 ಪ್ರಭು ಯೇಸು ಹೇಳಿದರು, ಧರ್ಮಶಾಸ್ತ್ರಿಗಳು ಹಾಗೂ ಪ್ರವಾದಿಗಳ ಪ್ರವಚನಗಳು ಅದು ನೆರವೇರುವಂತೆ, ಸಿದ್ಧಿಗೆ ತರುವಂತೆ ನಾನು ಮಾಡಿದ್ದೇನೆ. ಪ್ರವಾದನೆಗಳನ್ನು ಅಲ್ಲಗಳೆಯಲು ಬಂದಿಲ್ಲ, ಧರ್ಮಶಾಸ್ತ್ರವನ್ನು ಅಲ್ಲಗಳೆಯಲು ಬಂದಿಲ್ಲ ಅಂತ. ಸೊ ಯೇಸುವಿನ ಜೀವಿತದಲ್ಲಿ ಮೊದಲು ಎಷ್ಟೋ ಪ್ರವಾದಿಗಳು ಪ್ರಾಫಸಿ ಮಾಡಿದ್ದರು, ಸ್ವತಃ ದೇವರು ಸಹ ನುಡಿದಿದ್ದರು ಅಲ್ವಾ, ಆದಿಕಾಂಡ 3:15. ಸೊ ಆ ಪ್ರವಾದನೆಗಳೆಲ್ಲ ಯೇಸುವಿನಲ್ಲಿ ನೆರವೇರಿತು. ನನ್ನ ಕುರಿತು ಸಹ ನನಗೆ ಒಂದು ಪ್ರವಾದನೆ ಬಂತು. ನಾನು ಹೈಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದೆ, ಕುಟುಂಬ ಸ್ತ್ರೀಯಾಗಿದ್ದೆ, ಮದುವೆಯಾಗಿ ಇಬ್ಬರು ಮಕ್ಕಳಿದ್ರು. ದೇವರ ಸೇವೆ ಅಥವಾ ಈ ತರ ಪ್ರಾರ್ಥನಾ ಕೂಟಗಳಂದ್ರೆ ನನಗೆ ಅಷ್ಟು ಆಗ್ತಾ ಇರ್ಲಿಲ್ಲ. ಕಥೋಲಿಕ ಸ್ತ್ರೀಯಾಗಿ ಬಲಿಪೂಜೆಗೆ ಹೋಗ್ಬೇಕು, ಬರ್ಬೇಕು, ಇಷ್ಟೇ ನನ್ನ ಭಕ್ತಿಯ ಜೀವನ. ಆದರೆ ನನ್ನ ಕಷ್ಟದ ಸಮಯದಲ್ಲಿ ನನ್ನ ಮನೆಗೆ ನಮ್ಮ ಅಕ್ಕ ಒಬ್ಬ ದೇವಸೇವಕ ಬ್ರದರ್ ಬಾಲರಾಜನ್ನ ಕರೆದುಕೊಂಡು ಬಂದಾಗ ಆತ ತಲೆಯ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಿ ನನ್ನ ಕುರಿತು ಒಂದು ಪ್ರಾಫಸಿ ನುಡಿದರು. ಮಗಳೇ, ನೀನು ಮೈಕ್ ಹಿಡ್ಕೊಂಡು ಸಾವಿರಾರು ಜನರ ಮುಂದೆ ದೇವರ ವಾಕ್ಯವನ್ನ ಬೋಧನೆ ಮಾಡುತ್ತಿದ್ದೀಯೆಂದು. ಆತ ಆ ಪ್ರಾಫಸಿ, ನನ್ನ ಜೀವಿತದ ಕುರಿತಾದ ಪ್ರವಾದನೆಯನ್ನು ಹೇಳುವಾಗ ನನಗೆ ಅದು ನಂಬಲೂ ಸಹ ಸಾಧ್ಯವಾಗಲಿಲ್ಲ. ಆದರೆ ದೇವರು ಕೊಟ್ಟ ಪ್ರವಾದನೆ, ದೇವರ ಆತ್ಮನಿಂದ ಬರುವಂತ ಪ್ರವಾದನೆ, ದೇವರು ನೇರವಾಗಿ ಕೆಲವೊಮ್ಮೆ ವಾಕ್ಯದ ಮೂಲಕ ಪ್ರಾಫಸಿ ನುಡಿಯುತ್ತಾರೆ, ಕೆಲವೊಮ್ಮೆ ತನ್ನ ದೇವ ಸೇವಕರ ಬಾಯಿಯನ್ನು ಉಪಯೋಗಿಸಿ ಮಾತನಾಡುತ್ತಾರೆ. ಆ ಸಹೋದರನ ಮೂಲಕ ನನ್ನ ಜೀವಿತದಲ್ಲಿ ನನಗೆ ಕೊಟ್ಟ ಪ್ರಾಫಸಿ, ಪ್ರವಾದನೆ ತಕ್ಕ ಸಮಯದಲ್ಲಿ ನೆರವೇರಿತು. ನನಗೆ ಗೊತ್ತಿಲ್ಲದೆ ಆ ಪ್ರವಾದನೆ ನನ್ನಲ್ಲಿ ಕಾರ್ಯ ಮಾಡುತ್ತಾ ಇಂದು ನಿಮ್ಮ ಮುಂದೆ ಸುವಾರ್ತೆಯನ್ನ ಸಾರುವ ಬೋಧಕಿಯನ್ನಾಗಿ ನಿಲ್ಲಿಸಿದೆ. ದೇವರ ನಾಮಕ್ಕೆ ಮಹಿಮೆಯಾಗಲಿ. Praise the Lord. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ ಪ್ರವಾದನೆಗಳು ಉಂಟು. ದೇವರ ಮಕ್ಕಳ ಮುಖಾಂತರ ದೇವರು ಮಾತನಾಡುತ್ತಾರೆ, ಮುಂಚಿತವಾಗಿ ನಡೆಯುವ ವಿಷಯಗಳನ್ನ ತಿಳಿಸುತ್ತಾರೆ. ಅದನ್ನ ನಂಬುವವರಿಗೆ ಸಾಧ್ಯ, ನಂಬದೇ ಇದ್ದರೂ ಪ್ರವಾದನೆ ನೆರವೇರುತ್ತದೆ ಅಂತ. 2 ಅರಸರುಗಳ ಗ್ರಂಥ 7ನೇ ಅಧ್ಯಾಯ, ಅಲ್ಲಿ ಒಂದು ಘಟನೆಯನ್ನ ನಾವು ನೋಡ್ತೇವೆ.
ಆ ಇಸ್ರಾಯೇಲ್ ಊರಿನಲ್ಲಿ ಭೀಕರವಾದ ಬರಗಾಲ, ಒಂದು ಕತ್ತೆಯ ತಲೆ ಎಷ್ಟೋ ನಾಣ್ಯಗಳಿಗೆ ಮಾರಾಟವಾಗುವಂತ ಪರಿಸ್ಥಿತಿ. ಅಂತ ಜನರು ಕ್ಷಾಮ ಡಾಮರದಿಂದ ನಾಶವಾಗುವ ಸಮಯದಲ್ಲಿ ಆ ಅರಸನು ಪ್ರವಾದಿ ಎಲೀಷನನ್ನ ಕರೆಸ್ತಾನೆ, ದೇವರ ಸೇವಕನನ್ನು ಕರೆಯಿರಿ ಎಂಬುದಾಗಿ. ಆಗ ಪ್ರವಾದಿ ಬಂದು ಆ ರಾಜನ ಮುಂದೆ ಹೇಳ್ತಾನೆ, ಅರಸರೇ, ನಾಳೆ ಬೆಳಿಗ್ಗೆ ಇಷ್ಟೊತ್ತಿಗೆ ನಮ್ಮ ಕ್ಷಾಮ ತೀರಿ ಹೋಗುತ್ತದೆ. ಜವೆಗೋಧಿ 5 ರೂಪಾಯಿಗೆ ಎಷ್ಟೋ ಕೆಜಿ ಎಲ್ಲ ಸುಲಭವಾಗಿ ನಮಗೆ ಸಿಗುತ್ತದೆ ಅನ್ನುವ ರೀತಿಯಲ್ಲಿ ರಾಜ ಆಶ್ಚರ್ಯಚಕಿತನಾಗುತ್ತಾನೆ. ಜನ ಎಲ್ಲ ಅನ್ನ ಆಹಾರವಿಲ್ಲದೆ ಪಶು ಪಕ್ಷಿ ಪ್ರಾಣಿಗಳು ನಾಶವಾಗುತ್ತದೆ. ಪ್ರವಾದಿ ಬಂದು ಪ್ರಾರ್ಥನೆ ಮಾಡಿ, ಪ್ರವಾದಿ ಅಂದರೇನು? ದೇವರ ಪರವಾಗಿ ಮಾತನಾಡುವವರು, ದೇವರು ಕೊಟ್ಟ ಸಂದೇಶವನ್ನು ಜನರಿಗೆ ತಿಳಿಸುವವನು. ದೇವರು ಹೀಗೆನ್ನುತ್ತಾರೆ, ಸರ್ವೇಶ್ವರನು ಹೀಗೆನ್ನುತ್ತಾರೆ ಅನ್ನುವ ರೀತಿಯಲ್ಲಿ ಆ ಒಂದು ಎಲೀಷ ಪ್ರವಾದಿ ಕೊಟ್ಟಂತ ಪ್ರವಾದನೆಯನ್ನ ರಾಜನಿಗೆ ನಂಬಲು ಸಾಧ್ಯವಾಗ್ತಾ ಇಲ್ಲ. ಅಂತ ಸಮಯದಲ್ಲಿ ರಾಜನ ಸೇನಾಪತಿ ಹೇಳುತ್ತಾನೆ, ಅಪಹಾಸ್ಯ ಮಾಡುತ್ತಾ ಪರಿಹಾಸ್ಯ ಮಾಡುತ್ತಾನೆ, ದೇವರು ಆಕಾಶದ ದ್ವಾರಗಳನ್ನ ತೆರೆದು ಅವರು ಸುರಿಸಿದರೂ ಸಹ ನೀನು ಹೇಳಿದ ಈ ಪ್ರಾಫೆಸಿ ನೆರವೇರುವುದಿಲ್ಲ, ನೆರವೇರಲು ಸಾಧ್ಯತೆನೇ ಇಲ್ಲ, ನಾಳೆ ಬೆಳಿಗ್ಗೆ ಅದು ಹೇಗೆ ಸಾಧ್ಯ ಎಂದು ಅವನು ನಂಬದೇ ಹೋಗುತ್ತಾನೆ. ಆಗ ಪ್ರವಾದಿ ಹೇಳುತ್ತಾನೆ, ಅದು ನೆರವೇರುವುದೋ ಇಲ್ಲವೋ ನೀನೇ ನೋಡು ಎಂಬುದಾಗಿ. ಅದೇ ರಾತ್ರಿ ಆ ಊರಿನ ಇಬ್ಬರು ಕುಷ್ಠರೋಗಿಗಳು, ಊರೊಳಗೆ ಹೋದರೆ ಕ್ಷಾಮ, ಹೊಟ್ಟೆಗೇನು ಸಿಗದೆ ನಾವು ಸಾಯ್ತೀವಿ, ಹೊರಗಡೆ ಹೋದರೆ ಶತ್ರುಗಳ ಡೇರೆ ಹಾಕೊಂಡಿದ್ದಾರೆ, ಅಲ್ಲಿಯಾದ್ರೂ ಹೋಗಿ ನೋಡೋಣ, ಏನಾದ್ರೂ ಊಟ ಸಿಕ್ಕಿದ್ರೆ ಬದುಕಿಕೊಳ್ಳೋಣ, ಇಲ್ಲೂ ಇದ್ರೂ ಸಾಯ್ಬೇಕು, ಶತ್ರುಗಳ ಹತ್ರ ಹೋದ್ರು ಸಾಯ್ಬೇಕು ಅನ್ನೋ ರೀತಿಯಲ್ಲಿ ಇಬ್ಬರು ಕುಷ್ಠರೋಗಿಗಳು, ಊರಿನಿಂದ ಬಹಿಷ್ಕರಿಸಲ್ಪಟ್ಟ ಇಬ್ಬರು ಕುಷ್ಠರೋಗಿಗಳು ಶತ್ರು ಪಾಳೆಯದ ಕಡೆ ಹೋಗುವಾಗ ಆ ದೇವರು ಆ ರಾತ್ರಿ ಅದ್ಭುತಕರವಾದ ರೀತಿಯಲ್ಲಿ ಒಂದು ಕಾರ್ಯ ಮಾಡಿರ್ತಾರೆ. ಒಂದು ಗುಡುಗು ಮಿಂಚಿನ ರಥಗಳ ಒಂದು ಶಬ್ದವನ್ನು ಉಂಟು ಮಾಡಿ ಅಲ್ಲಿದ್ದ ಸೈನಿಕರೆಲ್ಲರೂ ಪ್ರಾಣ ಭಯದಿಂದ ಓಡೋಗುವಂತೆ ಮಾಡಿರುತ್ತಾರೆ. ಅವರ ವಸ್ತು, ಆಭರಣಗಳು, ಊಟ ಸಾಮಗ್ರಿಗಳು ಎಲ್ಲ ಡೇರೆಗಳಲ್ಲಿ ಉಳಿದಿರುತ್ತೆ. ಅವರ ವಾಹನ ಪಶುಗಳು, ಕುದುರೆ, ಕತ್ತೆ ಅವೆಲ್ಲ, ಒಂಟೆ ಎಲ್ಲ. ಇಬ್ಬರು ಕುಷ್ಠರೋಗಿಗಳು ಒಂದು ಡೇರೆ ಒಳಗೆ ನುಗ್ತಾರೆ. ಅಲ್ಲಿ ಒಳ್ಳೊಳ್ಳೆ ಊಟ ಇರುತ್ತೆ, ಯಾರು ಇರೋದಿಲ್ಲ, ಹೊಟ್ಟೆ ತುಂಬಾ ಊಟ ತಿಂತಾರೆ. ಅವಾಗ ಅವ್ರು ಹೇಳ್ತಾರೆ, ಆಹಾ, ಇದು ಶುಭ ಸಂದೇಶ ಕಣೋ, ಇದು ನಮ್ಮವರಿಗೆ ಶುಭದ ವಾರ್ತೆ, ಕ್ಷಾಮದಿಂದ ನಾಶವಾಗುತ್ತಿರುವ ನಮ್ಮವರಿಗೆ ಒಳ್ಳೆಯ ವರ್ತಮಾನ, ಇದನ್ನ ನಾವು ಬಚ್ಚಿಡಬಾರ್ದು. ಈ ಡೇರೆಯಲ್ಲೆಲ್ಲ ಎಷ್ಟೊಂದು ಆಭರಣಗಳು, ಚಿನ್ನ ವಸ್ತುಗಳು, ಊಟ ಸಾಮಗ್ರಿಗಳಿವೆ ಎಂದು ರಾತ್ರೋರಾತ್ರಿ ಮುಂಜಾನೆ ಓಡಿ ಬಂದು ಕಾವಲುಗಾರರಿಗೆ ಹೇಳುತ್ತಾರೆ, ದ್ವಾರಪಾಲಕರಿಗೆ ಈ ರೀತಿ ಆಗಿದೆ ಅಂತ. ಆತ ರಾಜನಿಗೆ ಹೋಗಿ ಹೇಳ್ತಾನೆ. ರಾಜ ಡಂಗೂರ ಸಾರಿದ್ರೆ ಜನ ಎಲ್ಲ ಬರ್ತಾರೆ. ಅವಾಗ ರಾಜ ತನ್ನ ಪ್ರಧಾನ ಮಂತ್ರಿಗೆ ಹೇಳ್ತಾನೆ, ನೀನು ಮುಂದಾಳತ್ವ ವಹಿಸಿಕೊಂಡು ಹೋಗಿ ಅಲ್ಲಿರುವ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡು ಬಾ ಎಂದು.
ಜನ ಎಲ್ಲ ಓಡ್ತಾರೆ, ಕ್ಷಾಮದಿಂದ ಬಳಲಿ ಹೋಗಿರೋರು. ಹಾಗೆ ಹೋಗುವಾಗ ಕಾಲ್ ತುಳಿತದಲ್ಲಿ ಈ ಒಂದು ಸೇನಾಪತಿ ಸಿಕ್ಕಿ ಸತ್ತು ಹೋಗುತ್ತಾನೆ. ಮಾರನೆಯ ದಿನ ಆ ಪ್ರವಾದಿಯ ಮೂಲಕ ಬಂದಂತ ಪ್ರವಾದನೆ, ನಾಳೆ ಬೆಳಿಗ್ಗೆ ಇಷ್ಟೊತ್ತಿಗೆ ನಿಮಗೆ ಅನ್ನ ಆಹಾರಗಳು ದೊರಕುವು, ಕ್ಷಾಮ ನೀಗಿ ಹೋಗುವುದು, ಸಮೃದ್ಧಿ ನಮ್ಮ ನಾಡಿನಲ್ಲಿ ನೆಲೆಸುವುದು ಎಂಬ ವಾಕ್ಯ ನೆರವೇರುತ್ತದೆ. 2 ಅರಸು 7:18. ಅವನು ಅರಸನಿಗೆ, ನಾಳೆ ಇಷ್ಟು ಹೊತ್ತಿಗೆ ಸಮಾರ್ಯ ಪಟ್ಟಣದ ಬಾಗಿನಲ್ಲಿ ಜವೆಗೋಧಿ ನಾಣ್ಯಕ್ಕೆ 6 ಕಿಲೋಗ್ರಾಂ, ಗೋಧಿ ಹಿಟ್ಟು ನಾಣ್ಯಕ್ಕೆ 3 ಕಿಲೋಗ್ರಾಂ ಅಂತೆ ಮಾರಲಾಗುವುದು ಎಂದು ಹೇಳಿದಾಗ ಆ ಸರದಾರ, ಸರ್ವೇಶ್ವರ ಆಕಾಶದಲ್ಲಿ ದ್ವಾರಗಳನ್ನು ಮಾಡಿದರೂ ಇದು ಸಂಭವಿಸಲಾರದು ಎಂದು ಹೇಳಿದ್ದರಿಂದ ದೈವ ಪುರುಷನು ಅವನಿಗೆ, ನೀನು ಅದನ್ನು ಕಣ್ಣಾರೆ ಕಾಣುವೆ, ಆದರೆ ಅದನ್ನು ಅನುಭವಿಸಲಾರೆ ಎಂದು ನುಡಿದಿದ್ದನು. ಊರ ಬಾಗಿಲಿನಲ್ಲಿ ಜನರಿಂದ ತುಳಿತಕ್ಕೆ ಸಿಕ್ಕಿ ಅವನು ಸತ್ತದ್ದರಿಂದ ಈ ಮಾತು ಸಹ ನೆರವೇರಿತು. ಆ ಪ್ರವಾದಿ ನುಡಿದ ಪ್ರವಾದನೆಯೂ ನೆರವೇರಿತು. ಅದನ್ನು ನಂಬದೆ ವ್ಯಂಗ್ಯವಾಡಿದ ಸೇನಾಪತಿಗೆ ಹೇಳ್ತಾನೆ, ನೀನು ಕಣ್ಣಾರೆ ನೋಡ್ತಿ, ಆದ್ರೆ ಅದನ್ನು ಅನುಭವಿಸಲು ನೀನಿರುವುದಿಲ್ಲ. ಆ ಪ್ರವಾದನೆಯಂತೆ ಜನರ ಕಾಲ್ತುಳಿತಕ್ಕೆ ಸಿಕ್ಕಿ ಅವನು ಸಾಯ್ತಾನೆ. 1 ಥೆಸಲೋನಿಕ 5:22 ಮೇಲ್ಪಟ್ಟು ನಾವು ನೋಡ್ತೇವೆ. ಪ್ರವಾದನೆಗಳನ್ನು ತಿರಸ್ಕರಿಸಬೇಡಿ, ಪ್ರವಾದನೆಗಳನ್ನೆಲ್ಲ ಸ್ವೀಕರಿಸಿ, ಪರಿಶೋಧಿಸಿ, ಒಳ್ಳೆಯದುಗಳನ್ನ ಸ್ವೀಕರಿಸಿರಿ ಅನ್ನುವ ರೀತಿಯಲ್ಲಿ, ಕೆಟ್ಟದನ್ನ ಬಿಟ್ಟು ಬಿಡಿ ಅನ್ನುವ ರೀತಿಯಲ್ಲಿ. ಸೊ ನಮಗೆ ಬರುವ ಪ್ರವಾದನೆಗಳನ್ನ ನಾವು ಸ್ವೀಕರಿಸಿಕೊಂಡಾಗ ಆ ಪ್ರವಾದನೆ ನಮ್ಮಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. ದೇವರ ವಾಕ್ಯ ಸಾರುವೆ ನೀನು ಎಂದು ಹೇಳುವಾಗ ನನಗೆ ಇದು ನಂಬಲು ಸಹ ಅಸಾಧ್ಯವಾದಂಥದ್ದು. ಆದರೆ ದೇವರ ಸಂದೇಶ ತಕ್ಕ ಸಮಯದಲ್ಲಿ ನೆರವೇರಿಯೇ ತೀರುತ್ತದೆ. ಈ ಪ್ರಾಫಸಿ ನಾವು ಧ್ಯಾನಕೂಟದ ಸಮಯದಲ್ಲಿ, ರಾತ್ರಿ ಜಾಗರಣೆ ಪ್ರಾರ್ಥನೆಯಲ್ಲಿ ನಗರಕ್ಕೆ ಪ್ರಾಫಸಿ ಬರುತ್ತೆ, ದೇಶಕ್ಕೆ ಪ್ರಾಫಸಿ ಬರುತ್ತೆ, ಒಂದು ಕುಟುಂಬಕ್ಕೆ ಬರ್ಬೋದು, ಸಮೂಹಕ್ಕೆ ಬರ್ಬೋದು. ಆ ಪ್ರವಾದನೆಗಳು ಬಂದಾಗ ಅದಕ್ಕೆ ಎಷ್ಟೋ ಜನ ಬಂದು ಸಾಕ್ಷೀಕರಿಸಿ ದೇವರ ನಾಮವನ್ನ ಮಹಿಮೆ ಪಡಿಸಿ ಹೋಗುತ್ತಾರೆ. ಪ್ರವಾದನೆ ಪವಿತ್ರಾತ್ಮನಿಂದ ಪ್ರಕಟಿಸಲ್ಪಡುವ ಒಂದು ವರವಾಗಿದೆ. ಈ ವರ ನಮ್ಮೆಲ್ಲರಿಗೂ ಬೇಕು. ಪ್ರಭು ಯೇಸು ಹೇಳಿದರು, ಜೆರುಸಲೇಂ ಮಹಾದೇವಾಲಯದ ಕಲ್ಲಿನ ಮೇಲೆ ಕಲ್ಲು ಉಳಿಯುವುದಿಲ್ಲ ಎಂದು ಪ್ರಾಫಸಿ ನುಡಿದಿದ್ದರು. ಅದೇ ರೀತಿ ರೋಮ್ ಚಕ್ರವರ್ತಿಗಳು ವಶಪಡಿಸಿಕೊಂಡಾಗ ಆ ದೇವರ ಆಲಯವನ್ನ ಸಂಪೂರ್ಣವಾಗಿ ಕೆಡವಿ ಬಿಟ್ಟದನ್ನ ನಾವು ನೋಡುತ್ತೇವೆ. ಸತ್ತು ಮೂರನೇ ದಿನ ನಾನು ಪುನರುತ್ಥಾನಕ್ಕೆ ಎಬ್ಬಿಸಲ್ಪಡುತ್ತೇನೆ ಎಂದು ಯೇಸು ಹೇಳಿದರು. ಶಿಷ್ಯರಿಗೆ ನಂಬಲು ಸಾಧ್ಯವಾಗಿರಲಿಲ್ಲ, ಆದರೆ ಯೇಸು ಆ ಪ್ರವಾದನೆಯನ್ನ ಪರಿಪೂರ್ಣ ಮಾಡಿದರು. ಸೊ ಎಲ್ಲಾ ಪ್ರವಾದನೆಗಳು, ಎಲ್ಲಾ ವಾಗ್ದಾನಗಳಿಗೂ ಆಮೇನ್ ತಥಾಸ್ತು ಆಗಿರುವ ಪ್ರಭು ಯೇಸು ಆ ಪ್ರವಾದನೆಗಳನ್ನ ನಮ್ಮ ಜೀವಿತದಲ್ಲಿ ಸಹ ಕಾರ್ಯರೂಪಕ್ಕೆ ತರಲು ಸಿದ್ಧರಾಗಿದ್ದಾರೆ. ಅದಕ್ಕೆ ನಾನು ಸಹ ಒಂದು ಜೀವಂತ ಸಾಕ್ಷಿ. ನಮ್ಮ RRC ಧ್ಯಾನ ಕೇಂದ್ರದಲ್ಲಿ ಕೌನ್ಸಿಲಿಂಗ್ ಮಾಡುವಾಗ ಅವರಿಗೆ ವೈಯಕ್ತಿಕವಾಗಿ ದೇವರು ಪ್ರಾಫಸಿಗಳನ್ನ ಕೊಟ್ಟಿರ್ತಾರೆ. ಒಂದು ಸಹೋದರ ಬಂದರು, ನಾನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನನಗೆ ಅದರಲ್ಲಿ ಏನೂ ಪ್ರಾಫಿಟೇ ಆಗ್ತಾ ಇಲ್ಲ, ನಾನು ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ. ಪ್ರಾರ್ಥನೆ ಮಾಡುವಾಗ ದೇವರು ತೋರಿಸಿದ್ರು, ಮುಚ್ಚಲ್ಪಟ್ಟಿರುವ ಎಲ್ಲ ಹಳ್ಳ ಕೊಳ್ಳಗಳನ್ನ ತೆರೆ ಎಂಬುದಾಗಿ. ಆಗ ನಾನು ಹೇಳ್ದೆ, ಬ್ರದರ್, ನೀವ್ ಯಾಕೆ ನಿಮ್ಮ ಮುಚ್ಚಲ್ಪಟ್ಟಿರುವ ಬಿಸ್ನೆಸ್ಸು, ಹಳೆಯ ಬಿಸ್ನೆಸ್ ನೀವೇನ್ ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ, ನಾನು ವಾಟರ್ ಪೈಪಿಂಗ್ ಬಿಸ್ನೆಸ್ ಮಾಡ್ತಾ ಇದ್ದೆ. ದೇವ್ರು ಹೇಳ್ತಾರೆ, ಆ ಬಾಗಿಲನ್ನ ತೆರೆ, ಅಲ್ಲಿ ನಿನಗೆ ಸಮೃದ್ಧಿಯಾದ ಅವಕಾಶವಿರುವುದು ಅಂತ. ಹೌದಾ, ನಾನು ಅದನ್ನ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದಾಗುತ್ತಾ? ದೇವರು ಪ್ರಾಫೆಸಿ ನುಡಿತಾ ಇದ್ದಾರೆ, ಮುಚ್ಚಲ್ಪಟ್ಟ ಬಾವಿಯನ್ನ ನೀನು ತೆರೆಯುವಾಗ ನೀರು ಉಕ್ಕಿ ಹರಿಯುತ್ತದೆ ಅನ್ನುವ ರೀತಿಯಲ್ಲಿ. ಸೊ ಆ ಪ್ರವಾದನೆಯನ್ನ ನಂಬಿ ಆ ಸಹೋದರ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಿಂತ ಅದನ್ನ ಬಿಟ್ಟು ತನ್ನ ಹಳೆಯ ವ್ಯಾಪಾರವನ್ನ ಮತ್ತೆ ರೀಸ್ಟಾರ್ಟ್ ಮಾಡಿದಾಗ ಅದರಲ್ಲಿ ಒಳ್ಳೆ ಸಮೃದ್ಧಿಯನ್ನ ಅವರು ಕಂಡರು. ಹೀಗೆ ಅನೇಕರಿಗೆ ಮದುವೆಯ ಕುರಿತು ಪ್ರಾಫೆಸಿ ಹೇಳಿದ್ದೇವೆ. ಮಕ್ಕಳೇ ಆಗಿಲ್ಲ ಅಂತ ಕಣ್ಣೀರಿನಿಂದ ಬಂದವರಿಗೆ ದೇವರು ಬರುವ ವರ್ಷ ನಿನಗೆ ಮಗುವನ್ನು ಕೊಡುತ್ತಾರೆ ಅಂತ ನಾವು ಪ್ರಾರ್ಥನೆ ಮಾಡಿ ಪ್ರಾಫೆಸಿ ಹೇಳಿ ಕಳಿಸಿರುವಾಗ ಎಷ್ಟೋ ಜನ ನನಗೆ ಗೊತ್ತಿರಲ್ಲ, ಅವರೇ ಬಂದು ಹೇಳ್ತಾರೆ. ದುಬೈಯಿಂದ ಸಹೋದರಿ, ಒಂದು ಹೆಸರು, ಅವರು ಚಿಕ್ಕಕಮ್ಮನಹಳ್ಳಿಯಲ್ಲಿದ್ದರು. ಓಕೆ, ಅವರಿಗೆ ಸುಮಾರು ವರ್ಷ ಮಕ್ಕಳಿರ್ಲಿಲ್ಲ, ಹೆಸರು ಮರ್ತೋಗಿದೆ ನನಗೆ, ನಾನೇ ಮರ್ತೋಗಿದ್ದೀನಿ ಅವ್ರಿಗೆ ಪ್ರಾಫೆಸಿ ನುಡ್ದಿರೋದು. ಆಕೆ ಒಂದ್ 2-3 ವರ್ಷಗಳ ಹಿಂದೆ ಮತ್ತೆ ಬೆಂಗಳೂರಿಗೆ ಬಂದಿದ್ದಾಗ RRC ಧ್ಯಾನ ಕೇಂದ್ರಕ್ಕೆ ಬಂದು ಸಾಕ್ಷಿ ಹೇಳಿದರು. ಅಕ್ಕ, ನಾನು ಚಿಕ್ಕಕಮ್ಮನಹಳ್ಳಿಯಲ್ಲಿದ್ದೆ, ನೀವು ಅಲ್ಲಿ ಪ್ರಾರ್ಥನೆ ಮಾಡಲು ಬಂದಿದ್ದಾಗ ನಮ್ಮ ಮನೆಗೆ ಬಂದು ನನಗೋಸ್ಕರ ಪ್ರಾರ್ಥನೆ ಮಾಡಿದ್ರಿ, ನನಗೆ ಮಗು ಇರ್ಲಿಲ್ಲ, ತುಂಬಾ ದುಃಖದಲ್ಲಿದ್ದೆ, ನೀವು ನನಗೆ ಸಂದೇಶ ಕೊಟ್ರಿ, ಪ್ರವಾದನೆ ಮಾಡಿದ್ರಿ, ನಿನಗೊಬ್ಬ ಗಂಡು ಮಗುವನ್ನ ದೇವರು ಕೊಡ್ತಾರೆ, ಆತನಿಗೆ ಇಮ್ಯಾನ್ಯುವೆಲ್ ಎಂದು ಹೆಸರಿಡಬೇಕು ಎಂಬುದಾಗಿ. ಅದೇ ರೀತಿಯಲ್ಲಿ ನಾನು ದುಬೈಗೆ ಹೋದೆ. ಮುಂದಿನ ವರ್ಷದ ಒಳಗಾಗಿ ನನಗೆ ದೇವರು ಗಂಡು ಮಗು ಕೊಟ್ರು, ಅವನಿಗೆ ಇಮ್ಯಾನ್ಯುವೆಲ್ ಎಂದು ಹೆಸರಿಟ್ಟಿದ್ದೀವಿ. ಈಗ ನಾವು ಕುಟುಂಬ ಸಂತೋಷವಾಗಿದ್ದೇವೆ ಅನ್ನುವ ರೀತಿಯಲ್ಲಿ ನಾನು ಹೇಳಿದೆ, ದೇವರಿಗೆ ಮಹಿಮೆಯಾಗಲಿ, ದೇವರು ನಿನ್ನನ್ನು ಆಶೀರ್ವದಿಸಲಿ, ದೇವರು ಕೊಟ್ಟ ಪ್ರವಾದನೆ ನಿನ್ನ ಜೀವಿತದಲ್ಲಿ ನೆರವೇರಿದೆ ಎಂದು ನೀನು ಬಂದು ದೇವರ ನಾಮಕ್ಕೆ ಮಹಿಮೆ ಸಲ್ಲಿಸಿ ಜನರೆಲ್ಲರ ನಡುವೆ ಸಾಕ್ಷಿಯಾಗಿ ನಿಂತು ಪರರಿಗೆ ಉತ್ತೇಜನವನ್ನು ನೀಡಿ ಅವರ ವಿಶ್ವಾಸವನ್ನು ಅಧಿಕ ಮಾಡಿದ್ದಕ್ಕಾಗಿ ಸ್ತೋತ್ರವಾಗಲಿ ಅಂದ. ಹೀಗೆ ಅನೇಕ ನಮ್ಮ ಟೀಮಲ್ಲಿ ರಿತೇಶ್ ಅನ್ನೋ ಒಬ್ಬ ಹುಡುಗ ಇದ್ದ. ಕೆಲವು ದಿನಗಳ ಕಾಲ ನಮ್ಮೊಟ್ಟಿಗೆ ಸೇವೆ ಮಾಡ್ತಾ ಇದ್ದಂತ ವ್ಯಕ್ತಿ. ಆತನಿಗೆ ತಕ್ಕ ಸಮಯದಲ್ಲಿ ದೇವರು ನಿನ್ನನ್ನು ಹೊರದೇಶಕ್ಕೆ ಕರೆದುಕೊಂಡು ಹೋಗುತ್ತಾರೆ, ನಿನಗೆ ಮಕ್ಕಳಿಲ್ಲ, ನಿನ್ನ ಕುಟುಂಬ ಸರಿಪಡಿಸ್ತಾರೆ, ನಿನಗೆ ಒಂದು ಗಂಡು ಮಗು ಆಗುತ್ತೆ. ಹೀಗೆ ಆ ಮಗುಗೆ ಹೆಸರು ಸಹ ನಾನೇ ಹೇಳಿದ್ನಂತೆ, ಅದು ನನಗೆ ನೆನಪಿರ್ಲಿಲ್ಲ. ಆತ ಫಾರಿನ್ಗೆ ಹೋಗಿ ಅಲ್ಲೆಲ್ಲ ಕೆಲಸ ಕಾರ್ಯಗಳು ಮಾಡಿ ರೀಸೆಂಟಾಗಿ ಬಂದಾಗ ನನಗೆ ಮಗು ಆಯ್ತು, ಮಗುಗೆ ಅಕ್ಕ ಈ ಹೆಸರಿಡ್ಬೇಕು ಅಂತ ಹೇಳಿದ್ರು, ಅದೇ ಹೆಸರಿಟ್ಟಿದ್ದೀವಿ. ನನಗೆ ಬಹಳ ಸಂತೋಷ. ದೇವರು ನಂಬಿಗಸ್ತರು, ನಮಗಲ್ಲ ನಮಗಲ್ಲ ಕರ್ತನೆ, ನಮಗಲ್ಲ, ಎಲ್ಲ ಸ್ತುತಿ ಸ್ತೋತ್ರ ಘನಮಾನ ದೇವರಿಗೆ ಸಲ್ಲಲಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನಲ್ಲಿ ಕಾರ್ಯ ಮಾಡುತ್ತಿರುವ ಈ ಪ್ರವಾದನ ವರ ಬೇಡಿಕೊಳ್ಳುವ ನಿಮ್ಮಲ್ಲಿಯೂ ಸಹ ದೇವರು ಸುರಿಸಲು ಶಕ್ತರಾಗಿದ್ದಾರೆ. ದಾಹವುಳ್ಳವನಿಗೆ ದೇವರು ಯಥೇಚ್ಛವಾಗಿ ನೀಡುತ್ತಾರೆ. ಆಸೆ ಪಡಿ, ದೇವಾ ನಾನು ನಿನ್ನ ಸೇವೆ ಮಾಡ್ತಾ ಇದ್ದೇನೆ, ಆದರೆ ಆ ಸೇವೆ ಇನ್ನು ಫಲಪ್ರದವಾಗುವಂತೆ ನನಗೆ ಪವಿತ್ರಾತ್ಮರ ವರಗಳನ್ನ ಕೊಡು ದೇವ. ನಿನ್ನ ರಾಜ್ಯಕ್ಕಾಗಿ ದುಡಿಯಲು, ನಿನ್ನ ಮಕ್ಕಳನ್ನ ಮುನ್ನಡೆಸಲು ನನಗೆ ಅಭಿಷೇಕ ಮಾಡು ಎಂದು ನೀವು ಕೇಳಿಕೊಂಡದ್ದೇ ಆದರೆ ನಿಮ್ಮಲ್ಲಿಯೂ ಸಹ ಈ ವರದಾನಗಳು ಕಾರ್ಯ ಮಾಡಲು ಪ್ರಾರಂಭವಾಗುತ್ತದೆ. ಎಲಿಯ ಹೇಳ್ತಾರೆ, ನಾನು ಹೇಳುವವರೆಗೂ 3 ವರ್ಷ 6 ತಿಂಗಳು ಆಕಾಶ ಮಳೆ ಸುರಿಯುವುದಿಲ್ಲ ಎಂದು ಪ್ರಾಫಸಿ ನುಡಿಯುತ್ತಾನೆ. 3 ವರ್ಷ 6 ತಿಂಗಳು ಆ ನಾಡಿನಲ್ಲಿ ಕ್ಷಾಮ. ಸೊ ಪ್ರವಾದನ ವರ ಸತ್ಯ ಇಂದಿಗೂ ನಮ್ಮಲ್ಲಿ ಕಾರ್ಯ ಮಾಡ್ತಾ ಇದೆ. ಅದಕ್ಕೆ ನಾನೇ ಸಾಕ್ಷಿ. ನನ್ನ ಮುಖಾಂತರ ದೇವರು ಮಾಡುತ್ತಿರುವ ಆ ಪ್ರಾಫಸಿಗಳೆಲ್ಲ ನೆರವೇರಿ ಜನರು ಸಾಕ್ಷಿಯಾಗಿ ಬಂದು ನಿಲ್ಲುವಾಗ ನಮ್ಮ ವಿಶ್ವಾಸ ಸಹ ಬಲ ಹೊಂದುತ್ತದೆ. ನಿಮ್ಮನ್ನು ಸಹ ದೇವರು ಆ ವರದಿಂದ ಅಭಿಷೇಕಿಸಲು ಶಕ್ತರಾಗಿದ್ದಾರೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಪ್ರವಾದನ ವರ, the gift of prophecy, ದೇವರು ಕೊಡುವ ಸಂದೇಶವನ್ನು ಮನುಷ್ಯರಿಗೆ, ಸಭೆಗೆ, ಲೋಕಕ್ಕೆ, ನಗರಕ್ಕೆ, ದೇಶಕ್ಕೆ ಹೇಳುವಂತ ಒಂದು ಅಭಿಷೇಕ. ದೇವರ ಪರವಾಗಿ ವಾದಿಸುವವನು ದೇವರ ಪ್ರವಾದಿ. ಪ್ರವಾದನ ವಾಕ್ಯಗಳು ದೇವರ ಆತ್ಮನಿಂದಲೇ ಬರುತ್ತದೆ. ಆ ಪ್ರವಾದನ ವರದ ಅಭಿಷೇಕ, ಆ ವರ ನಮ್ಮೊಬ್ಬೊಬ್ಬರಿಗೆ ಸಮಯದಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಶುದ್ಧೀಕರಿಸಲ್ಪಟ್ಟ ಪಾತ್ರೆಯಲ್ಲಿ ನೀರನ್ನು ಹಾಕಿದಾಗ ಅದು ರುಚಿ ಕೊಡುವ ದ್ರಾಕ್ಷಾರಸವನ್ನಾಗಿ ಮಾರ್ಪಡಿಸಿದ ರೀತಿಯಲ್ಲಿ ಪವಿತ್ರಾತ್ಮರ ಹಸ್ತ ನಿಕ್ಷೇಪದ ಮೂಲಕ ನಾವು ಪಡೆದುಕೊಂಡ ಒಂದೊಂದು ವರದಾನಗಳು ಉಜ್ಜೀವನಗೊಳ್ಳಲಿ. ಅದಕ್ಕಾಗಿ ನಾವು ಕೇಳಿಸಿಕೊಳ್ಳುವಾಗ, ಓ ಪ್ರವಾದನ ವರ, ಪ್ರಾಫಸಿ ಹೇಳುವಂಥದ್ದು, ದೇವರೇ ನನ್ನ ಮುಖಾಂತರ ನೀನು ಮಾತನಾಡಿ ನಮ್ಮ ಕುಟುಂಬಕ್ಕೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಮ್ಮ ಮಕ್ಕಳ ಮದುವೆಯ ವಿಷಯದಲ್ಲಿ, ನಮ್ಮ ನಗರಕ್ಕೆ, ಎಲ್ಲವುಗಳ ಕುರಿತು ದೇವರು ಮಾತನಾಡುವವರಾಗಿರ್ತಾರೆ. ಸೊದೋಮ್ ಗೊಮೋರ ಪಟ್ಟಣಕ್ಕೆ ಬರುವ ಮೊದಲು ದೇವರು ನನ್ನ ದಾಸ ಅಬ್ರಹಾಮನಿಗೆ ವಿಷಯ ತಿಳಿಸದ ಹೊರತು ನಾನು ಹೇಗೆ ಕಾರ್ಯ ಮಾಡಲಿ ಎಂದು ತನ್ನ ಪ್ರವಾದಿಗಳಿಗೆ ಮೊದಲು ಹೇಳಿದರು. ಆಮೋಸ 3:5 ನಾವು ನೋಡ್ತೇವೆ, ತನ್ನ ಪ್ರವಾದಿಗಳಿಗೆ ಮುಂಚಿತವಾಗಿ ತಿಳಿಸದೆ ದೇವರು ಯಾವ ಕಾರ್ಯವನ್ನು ಮಾಡುವುದಿಲ್ಲ ಎಂಬುದಾಗಿ. ಪವಿತ್ರಾತ್ಮರು ಸಮಗ್ರ ಸತ್ಯದೆಡೆಗೆ ನಮ್ಮನ್ನು ಕರೆದೊಯ್ಯುವರು, ಮುಂದೆ ನಡೆಯಲಿರುವುದನ್ನು ಸಹ ನಮಗೆ ತಿಳಿಸಿಕೊಡುವರು. ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಿದಾಗ ಇದೇ ಸರಿಯಾದ ಮಾರ್ಗ, ಇದರಲ್ಲೇ ಮುನ್ನಡೆಯಿರಿ ಎಂಬ ಪವಿತ್ರಾತ್ಮರ ಸ್ವರ ನಮ್ಮ ಕಿವಿಗಳಲ್ಲಿ ಕೇಳುವಂತೆ, ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ಮುನ್ನಡೆಸಲ್ಪಡುವಂತೆ, ಈ ಪ್ರವಾದನ ವರದಿಂದ ನಮ್ಮ ಸಮೂಹ ಅಭಿಷೇಕಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.